ಹತ್ತು ಹದಿನೈದು ವರ್ಷಗಳಿಗಿಂತ ಹೆಚ್ಚು ಕಾಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ನಾವು ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ಹೋರಾಟದ ಮೂಲಕ ಒಂದೊಂದು ಬೇಡಿಕೆಗಳನ್ನು ಈಡೇರ್ತಿ ಈಡೇರಿಸಿಕೊಳ್ತಾ ಬರ್ತಾ ಇದ್ದೇವೆ. ಆ ಬೇಡಿಕೆಗಳಲ್ಲಿ ಪ್ರಮುಖವಾದಂಥ ಬೇಡಿಕೆ ಏನು ಅಂತಂದ್ರೆ, ನಮ್ಮನ್ನ ಸಕ್ರಮಾತಿಗೊಳಿಸಬೇಕು ಅನ್ನುವಂಥ ಬೇಡಿಕೆ. ಈ ಹಿಂದೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಅಂದಿನ ಮುಖ್ಯಮಂತ್ರಿಗಳು ಡಾಕ್ಟರ್ ಎಸ್ ನಮ್ಮ ಬಸವರಾಜ ಬೊಮ್ಮಾಯಿ ಸರ್ ಅವರು ಮುಖ್ಯಮಂತ್ರಿಗಳಿದ್ರು. ಅಂದಿನ ವಿರೋಧ ಪಕ್ಷದ ನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಇದ್ರು. ಅಂದಿನ ಉನ್ನತ ಶಿಕ್ಷಣ ಸಚಿವರಾಗಿರುವಂಥ ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಇದ್ರು. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ Doctor M C Sudhakar sir ಅವರು ವಿಶೇಷವಾಗಿ ಅತಿಥಿ ಉಪನ್ಯಾಸಕರ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಂಥವ್ರು. ಇಲ್ಲಿ ಕಾರಣ ಇಷ್ಟೇ, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ ಹಾಗೆ ಯಾವುದೋ ಒಬ್ಬ ಅನಾಮಿಕ ವ್ಯಕ್ತಿ ಮಧ್ಯರಾತ್ರಿಯಲ್ಲಿ ಹುಟ್ಟಿದ ಕೂಸು ಅಂತ ನಾವು ಒಂದು ಕಾದಂಬರಿಯಲ್ಲಿ ಓದ್ತೇವೆ. ಆ ರೀತಿಯಾದಂಥ ಅನಾಮಿಕ ವ್ಯಕ್ತಿ ಕ್ವಾಲಿಫೈಡ್ ಮತ್ತು ನಾನ್ ಕ್ವಾಲಿಫೈಡ್ ಅಂತಕ್ಕಂಥ ಗೊಂದಲವನ್ನು ಸೃಷ್ಟಿ ಮಾಡಿ ಮಾನ್ಯ ಸಚಿವರಿಗೆ ಕಪ್ಪು ಚುಕ್ಕೆ ತರ್ತಕ್ಕಂಥ ಕೆಲಸವನ್ನ ಆ ವ್ಯಕ್ತಿ ಮಾಡ್ತಾ ಇದ್ದಾನೆ. ಇಷ್ಟು ಅತಿಥಿ ಉಪನ್ಯಾಸಕರ ವಿರೋಧಿಗಳಿದ್ದಾರೆ. ನಮ್ಮ ವೃತ್ತಿ ಬಾಂಧವರೇ ನಮಗ ವಿರೋಧಿತನ ಮಾಡಿದ್ರೆ ಇದು ಯಾವ ನ್ಯಾಯ? ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ಯಾವುದಾದ್ರೂ ವ್ಯಕ್ತಿಯೊಬ್ಬ ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಲ್ಲಿ ಗೂಟ ಪಡ್ಕೊಂಡು ಕುಂಡಿರ್ತಾರ ಇಲಾಖೆಯಲ್ಲಿ? ನಾನು ಎಲ್ಲ ಅಧಿಕಾರಿಗಳಂತ ಹೇಳ್ತಾ ಇಲ್ಲ ಸರ್, ಕೆಲವೊಂದು ಯಾರೋ ವ್ಯಕ್ತಿಯ ಪ್ರಭಾವವನ್ನು ಬಳಸಿಕೊಂಡು ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಹೇಳ್ಕೊಂಡು ನಮ್ಮ ಅತಿಥಿ ಉಪನ್ಯಾಸಕರ ಬದುಕನ್ನು ಹಾಳು ಮಾಡ್ತಾ ಇದ್ದಾರೆ. ಅವರು ಇದೇ ವೃತ್ತಿ.
ಇವತ್ತಿನ ತಾನೇ ಪೇಪರಲ್ಲಿ ನೋಡಿದ್ವಿ ನಾವು, ಎರಡು ಸಾವಿರ ಎರಡು ಲಕ್ಷ ಉದ್ಯೋಗಗಳು ಖಾಲಿ ಇದಾವೆ ಇವತ್ತು. ಆ ಎರಡು ಸಾವಿರ ಎರಡು ಲಕ್ಷ ಹುದ್ದೆಗಳಲ್ಲಿ ಅರ್ಹತೆ ಇರೋರ್ನ ಡಿಗ್ರಿ ಕಾಲೇಜ್ ತಗೊಳ್ಳಿ, ಅರ್ಹತೆ ಇಲ್ದವ್ರನ್ನ ಪಿ ಯು ಸಿಗೆ ಹಾಕಿ. ಈಗ ಮಾಡ್ಬೋದಲ್ಲ ನೀವು? ಮಾಡೋ ಇಚ್ಛೆ ಇರಬೇಕು, ಮಾಡೋ ಅನುಕೂಲ ನಿಮಗೆ ಆ ಒಂದು ಮಾನವೀಯತೆ ಇದ್ದರೆ ಖಂಡಿತವಾಗಿ ಇದನ್ನು ಮಾಡಿ ನಮಗೆ ಸೇವಾ ಭದ್ರತೆ ಕೊಡ್ಬೋದು ಅಂತ.
ಇತ್ತೀಚೆಗೆ ಒಬ್ಬ ಏನು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆಯ ರಾಜ್ಯಾಧ್ಯಕ್ಷ ಅಂತ, ನಾನು ಇಪ್ಪತ್ತೆರಡು ವರ್ಷಗಳ ಕಾಲ ಅತಿಥಿ ಉಪನ್ಯಾಸಕನಾಗಿ ಈ ಕ್ಷೇತ್ರದಲ್ಲೇ ಇದ್ದೀನಿ. ಯಾರ್ಯಾರು ವಿದ್ಯಾರ್ಥಿ ಸಂಘಟನೆಗಳಿದ್ದಾರೆ, ಅದರ ನಾಯಕರು ಯಾರು, ಎಲ್ಲ ಮಾಹಿತಿ ಇದೆ. ಆದರೆ ಶಾಂತಕುಮಾರ ಅನ್ನುವಂತಹ ಒಬ್ಬ ಕಾಂತ ಕಾಂತಕುಮಾರ ಅನ್ನುವಂತಹ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿ ಉನ್ನತ ಶಿಕ್ಷಣ ಸಚಿವರು ರಾಜೀನಾಮೆ ಕೊಡಬೇಕು, ಕೋರ್ಟ್ಗೆ ನಾವು ಹೋಗಿದ್ದೀವಿ, ಯು ಜಿ ಸಿ ನಿಯಮಾವಳಿ ಇರೋರ್ನೇ ತಗೋಬೇಕು, ಇಲ್ಲದೇ ಇದನ್ನು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಬಾಲಿಶವಾದ ಹೇಳಿಕೆ ಕೊಡ್ತಿರಲ್ಲ ಕಾಂತಕ ಕುಮಾರ್ ಅವರೇ, ನಿಮ್ಮನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಅತಿಥಿ ಉಪನ್ಯಾಸಕ ಅನ್ನುವಂತಹ ಈ ಪದನಾಮವನ್ನ ಸರ್ಕಾರ ಸೃಷ್ಟಿ ಮಾಡಿದಾಗ ತಮ್ಮ ವಯಸ್ಸೆಷ್ಟಿತ್ತು, ತಾವೆಲ್ಲಿದ್ರಿ? ಅತಿಥಿ ಉಪನ್ಯಾಸಕರ ಬವಣೆ ಬದುಕು ಏನಾದ್ರು ಗೊತ್ತಿದೆಯಾ ನಿಮಗೆ? ಸರ್ಕಾರ ಅವತ್ತು ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಜ್ಯಾದ್ಯಂತ ಸರ್ಕಾರಿ ಪದವಿ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರ ನೇಮಕ ಮಾಡಿಕೊಳ್ಳೋ ಸಂದರ್ಭದಲ್ಲಿ ಯಾವ ನಿಯಮಾವಳಿ ಹಾಕಿದ್ರೆ ಗೊತ್ತಿದೆಯಾ ನಿಮಗೆ? ಏನೂ ಗೊತ್ತಿಲ್ಲದೆ ನೀವು ಈಗ ಸಚಿವರ ರಾಜೀನಾಮೆಗೆ ಒತ್ತಾಯ ಮಾಡ್ತಿರಲ್ವಾ? ನೀವು ಯಾರು? ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡುವಂತಹ ಅತಿಥಿ ಉಪನ್ಯಾಸಕರು ನಾವಿದ್ದೀವಿ. ಆಗಸ್ಟ್ ಎರಡನೇ ತಾರೀಕು ನಮ್ಮನ್ನ ಸೇವೆಯಿಂದ ಬಿಡುಗಡೆ ಮಾಡಿದ್ದಾರೆ. ನಮ್ಮನ್ನು ಮತ್ತೆ ಅವರು ತಗೋಬೇಕ ತಗೋಬೇಕಾದ್ರೆ ನಮ್ಮ ಅತಿಥಿ ಉಪನ್ಯಾಸಕರು ಅಭದ್ರತೆಯ ಕಾರಣಕ್ಕಾಗಿ ಕೋರ್ಟ್ಗೆ ಕೋರ್ಟಿನ ಮೊರೆ ಹೋಗಿದ್ದೀವಿ ನಾವು. ಇಲ್ಲಿ U G C non U G C ಅನ್ನುವಂಥ ತಾರತಮ್ಯ ಬಂದಿದೆ. ಈ U G C non U G C ತಾರತಮ್ಯ ಬೇಡ. ಏನ್ ನಾವು ಸೇವಾವಧಿ ಮಾಡಿದ್ದೀವಿ, ಆ ಸೇವಾವಧಿಯ ಸೀನಿಯಾರಿಟಿ ಮೇಲೆ ನೀವು ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಿ ಅಂತ ನಾವು ಸರ್ಕಾರದ ಮುಂದೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಕ್ಕೊತ್ತಾಯವನ್ನು ಮಂಡಿಸಿದ್ದೀವಿ. ಸರ್ಕಾರವೂ ಸಹ ಈಗ ನಾನು ಇಪ್ಪತ್ತೆರಡು ವರ್ಷ ಇಲಾಖೆಗೆ ನನ್ನ ವಯಸ್ಸನ್ನು ಕೊಟ್ಟಿದ್ದೇನೆ, ನನ್ನ ಪ್ರತಿಭೆ ಕೊಟ್ಟಿದ್ದೇನೆ, ನನ್ನ ಜ್ಞಾನವನ್ನು ಹಂಚಿಕೊಂಡಿದ್ದೇನೆ. ಎಷ್ಟು ವಿದ್ಯಾರ್ಥಿಗಳ ಬಾಳು ಅದರಿಂದ ಬೆಳಗಿದೆ ಅಂತ ನಮ್ಗೆ ಗೊತ್ತಿದೆ. ಏಕಾಏಕಿ ಬಂದು ನೀವು ಯು ಜಿ ಸಿ ಪರವಾಗಿಯೇ ನೇಮಕ ಮಾಡ್ಕೋಬೇಕಂತಂದ್ರೆ ಈ ಹಿಂದೆ ಕೆಲಸ ಮಾಡಿರೋರು ಎಲ್ಲಿ ಹೋಗ್ಬೇಕು ಸ್ವಾಮಿ? ನೀವೇನಾದ್ರೂ ಅತಿಥಿ ಉಪನ್ಯಾಸಕರ ಸಂಘಟನೆಗಳೊಟ್ಟಿಗೆ ಏನಾದ್ರು ಚರ್ಚೆ ಮಾಡಿದ್ದೀರಾ? ಕಾಂತಕುಮಾರ್ ಅವರೇ, ನಿಮ್ಮೊಬ್ಬರಿಗೆಲ್ಲ ವಿಡಿಯೋ ಮಾಡಿ ಬಿಟ್ಟು ಸಚಿವರ ತೇಜೋವಧೆ ಮಾಡೋದಕ್ಕೆ ಪ್ರಯತ್ನ ಪಟ್ರೆ ನಾವು ಸುಮ್ಮನೆ ಇರಲ್ಲ. ಇದು ಸಂಪೂರ್ಣವಾಗಿ ಅತಿಥಿ ಉಪನ್ಯಾಸಕರು ಮತ್ತು ಸರ್ಕಾರದ ನಡುವೆ ಇರುವಂತಹ ಒಂದು ವಿಚಾರ. ಸರ್ಕಾರ ನಮಗೆ ನ್ಯಾಯ ಕೊಡಬೇಕಂತ ಆಗ್ರಹ ಮಾಡೋದು ಈ ದೇಶದ.